ಸೊ ತಾವು ಗಮನಿಸ್ತಾ ಇರ್ಬೋದು, ಇವತ್ತಿನ ಬೆಳಗ್ಗೆ ತಿಂಗಳ ಕೊನೆ ಅಂದರೆ 31ನೇ ತಾರೀಕು ಬೆಳಗಿನ ವಾಕ್ ಇದಾಗಿರುತ್ತೆ. ಸೊ ನಮ್ಮ ಧನಂಜಯ, ಹೇಮಾವತಿ, ಕಂಜನ್, Bheema, ಗೋಪಿ, ಸುಗ್ರೀವ, ಶ್ರೀಕಂಠ, ಏಕಲವ್ಯ, ಪ್ರಶಾಂತ, ಸೊ ಎಲ್ಲ ಪ್ರತಿಯೊಂದು ಆನೆಗಳು ಕೂಡ ಭಾಗಿಯಾಗಿದ್ವು. 13 ಆನೆಗಳು ಇವತ್ತಿನ ಬೆಳಗಿನ ಒಂದು ವಾಕ್ನಲ್ಲಿ ಭಾಗಿಯಾಗಿತ್ತು. ಬಟ್ Abhimanyu ಗೆ ಸ್ವಲ್ಪ ಹುಷಾರಿಲ್ಲ ಮೈಗೆ, ಸೊ ಹೀಗಾಗಿ ಆತನನ್ನು ಅಲ್ಲೇ ಪ್ಯಾಲೇಸ್ನಲ್ಲೇ ಇರಿಸಿರ್ತಾರೆ. ಇನ್ನುಳಿದಂತೆ 13 ಆನೆಗಳು ಇವತ್ತಿನ ತಾಲೀಮಿನಲ್ಲಿ ಭಾಗಿಯಾಗಿತ್ತು. ಸೊ ಡಾಕ್ಟರ್ ಕೂಡ ಚೆಕಪ್ ಮಾಡಿದ್ದಾರೆ. ಇವತ್ತು ಒಂದಿನ ರೆಸ್ಟ್ ಕೊಟ್ಟಿದ್ದಾರೆ. ಮತ್ತು ಎಂದಿನಂತೆ ನಾಳೆ Abhimanyu ಸಹ ಎಂದಿನಂತೆ ವಾಕ್ನಲ್ಲಿ ಭಾಗಿಯಾಗ್ತಾನೆ. ಸೊ 1ನೇ ತಾರೀಕಿಂದ ವಿಶೇಷವಾದ ತಾಲೀಮು ಕೂಡ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅಂದರೆ ಮರಳುಮುಟ್ಟೆ ಟ್ರೈನಿಂಗ್ ಎಲ್ಲವೂ ಕೂಡ ಮಾಡ್ತಾ ಹೋಗ್ತಾರೆ. ಮರಳುಮುಟ್ಟೆ ಆದಮೇಲೆ ಮರದ ಅಂಬಾರಿಯನ್ನು ಸಹ ಕಟ್ಟಲಾಗುತ್ತೆ. ಒಂದು ಸ್ಪೆಷಲ್ ಆನೆಗಳು ಅಂದರೆ ವಿಶೇಷವಾದಂಥ ಆನೆಗಳು ಯಾವೆಲ್ಲ ಅವರು ಲಿಸ್ಟ್ ಮಾಡಿರ್ತಾರೆ, ಸೊ ಆನೆಗಳಿಗೆ ಮರದ ಅಂಬಾರಿಯನ್ನು ಸಹ ಕಟ್ತಾರೆ. ಮರಳುಮುಟ್ಟೆ ತಾಲೀಮು ಹೊಸ ಆನೆಗಳಿಗೆ ಅಂದರೆ ಶ್ರೀಕಂಠನಿಗೂ ಕೂಡ ಬಹುಶಃ ಕೊಡ್ಬೋದು, ಎಂದಿನಂತೆ ಏಕಲವ್ಯನಿಗೂ ಕೊಡ್ತಾರೆ, ಸುಗ್ರೀವನಿಗೂ ಕೂಡ ಕೊಡ್ತಾರೆ, ಗೋಪಿಗೂ ಕೂಡ ಕೊಡ್ತಾರೆ. ಇನ್ನು ಸದ್ಯಕ್ಕೆ ಒಂದು 30 ದಿವಸಗಳು ಬಾಕಿ ಅಷ್ಟೇ ಜಂಬೂ ಸವಾರಿಗೆ. ಸಕಲ ಸಿದ್ಧತೆ ಕೂಡ ನಡೀತಾ ಇದೆ. ತುಂಬ ಚೆನ್ನಾಗಿ ಎಲ್ಲ ಆನೆಗಳು ಕೂಡ ವಾಕ್ನಲ್ಲಿ ಭಾಗಿಯಾಗಿದ್ದಾವೆ. ಇನ್ನು ನಮ್ಮ ಮುಖ್ಯವಾಗಿ ಮೇನ್ ಫೋಕಸ್ ಅಂದರೆ Abhimanyu ಗೆ ಈ ವರ್ಷವೂ ಕೂಡ, ಯಾಕೆಂದರೆ ಅದೇ Dasara ಅಂಬಾರಿಯನ್ನು ಬರುವಂಥದ್ದು ಜಂಬೂ ಸವಾರಿ. ಸೊ ಹೀಗಾಗಿ ಈ ಒಂದು ಆನೆಗೆ ಈಗ ಟ್ರೈನಿಂಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. Abhimanyu ಎಂದಿನಂತೆ ಪ್ರತಿ ವರ್ಷದ ರೀತಿ ಈ ವರ್ಷವೂ ಕೂಡ ಸೂಪರಾಗಿ Dasara ದಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಇವತ್ತು ಸ್ವಲ್ಪ ಮೈಗೆ ಹುಷಾರಿಲ್ಲದ ಕಾರಣ ರೆಸ್ಟ್ ನೀಡಲಾಗಿದೆ. ಇವತ್ತು ಆಯುರ್ವೇದಿಕ್ ಸರ್ಕಲ್ ತನಕ ಅಲ್ಲಿ ಟೀ ಬ್ರೇಕನ್ನು ಕೊಟ್ಟು ವಾಪಸ್ ಆನೆಗಳು ಹಿಂತಿರುಗಿದವೆ. ನೋಡ್ತಾ ಇರ್ಬೋದು ಜನಸಾಗರ. ಇವತ್ತು ಬೆಳಗಿನ ತುಂಬ ಜನ ಬಂದಿದ್ರು ಆನೆಗಳನ್ನು ನೋಡಬೇಕು ಅಂತ. Abhimanyu ಎಲ್ಲಿ ಅಂತ ತುಂಬ ಜನ ಹುಡುಕ್ತಾ ಇದ್ರು. ಆಮೇಲೆ ಕೇಳಿದಂಥ ಟೈಮಲ್ಲಿ ಗೊತ್ತಾಯಿತು Abhimanyu ಗೆ ಸ್ವಲ್ಪ ಹುಷಾರಿಲ್ಲ, ಸೊ ಹೀಗಾಗಿ ಆತನನ್ನು ಕರ್ಕೊ ಬಂದಿಲ್ಲ ಅಂತ. ನೋಡ್ತಾ ಇರ್ಬೋದು, ಗಮನಿಸ್ತಾ ಇರ್ಬೋದು. ಎಲ್ಲ ಆನೆಗಳು ಕೂಡ ಈಗ ಅವರು ಆನೆ ಮಾವುತ ಸಿಬ್ಬಂದಿ ವರ್ಗದವರು ಟೀ ಕುಡಿಯುವಂಥ ಟೈಮಲ್ಲಿ ಈ ರೀತಿ ಆನೆಗಳು ನಿಂತ್ಕೊಂಡಿರ್ತವೆ. ನೋಡೋಕ್ಕೆ ಒಂದು ರೀತಿಯಲ್ಲಿ ಚಂದ. ಸೊ ತುಂಬ ಜನ ಕೂಡ ಎಂಜಾಯ್ ಮಾಡಿದ್ದಾರೆ.
ಇದು Bheema ನಾ?
Bheema!
ಆನೆ ಟರ್ನ್ ಆಗ್ತಿರೋ ಹತ್ರ ಫ್ರಂಟಲ್ಲೇ ನಿಂತಿದ್ದೀವಿ. ಬಂದ್ರು ಬಂದ್ರು, ಗೌರವ್ ಇಲ್ಲೇ ಇದ್ದಾರೆ. ಹಾ, ಮನೆಗೆ ಹೋಗ್ತೀರಾ?
ಇವಾಗ ಲಾಸ್ಟಿಗೆ ಬಂದಿದೆ.
ದಿನದಿಂದ ದಿನಕ್ಕೆ ಜನರು ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದಾರೆ ಆನೆಗಳ ತಾಲೀಮನ್ನು ನೋಡಿ. ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು ನಮ್ಮ ಪುಟ್ಟ ಆಕರ್ಷಣೀಯ ಆನೆ ಹೇಮಾವತಿ, ಸಖತ್ತಾಗಿರುವಂಥ 11 ವರ್ಷ, ತುಂಬಾನೇ ಕ್ಯೂಟ್. ಜನರಿಗೆ ಹೇಮಾವತಿನ ತುಂಬ ಇಷ್ಟ ಆಗ್ತದೆ. ದುಬಾರೆಯಿಂದ ಬಂದಿರುವಂಥದ್ದು. ಇದಕ್ಕೂ ಮುಂಚೆ ಈ ಒಂದು ಆನೆ ಸಕ್ಕರೆ ಬಲೆಯಲ್ಲಿತ್ತು, ಮತ್ತು ದುಬಾರೆಗೆ ಕರೆಸ್ಕೊಂಡು ಅಲ್ಲಿಂದ ಸೆಲೆಕ್ಷನ್ ಪ್ರೊಸೆಸ್. ನಮ್ಮ ಶ್ರೀಕಂಠ ಅತ್ಯಂತ ಆಕರ್ಷಣೀಯ ಆನೆ, ತೂಕದಲ್ಲೂ ಸಹ ಮುಂಚೂಣಿಯಲ್ಲಿರುವಂಥ ಆನೆ. 5 kg ತೂಕ ಕಡಿಮೆ ಅಷ್ಟೇ ಸುಗ್ರೀವಾಗಿದ್ದ. ಏಕಲವ್ಯನಿಗೂ ಕೂಡ ಅಷ್ಟೇ ಭರವಸೆಯ ಒಂದು ನಾಯಕ. ಈ ವರ್ಷ ಕೂಡ ಸೂಪರಾಗಿ ಟ್ರೈನಿಂಗನ್ನು ಸಹ ನೀಡ್ತಾ ಇದ್ದಾರೆ. ಒಳ್ಳೆ ಪ್ರತಿಕ್ರಿಯೆ ಅಂತ ಹೇಳ್ಬೋದು. ಪ್ರತಿಯೊಂದು ಆನೆಗಳು ಕೂಡ ಮೈಸೂರಿನಲ್ಲಿ ರೀತಿ ಟ್ರೈನಿಂಗ್ ಅಂದರೆ ಮಡಿಕೇರಿ ಭಾಗ, ಸಕ್ಕರೆ ಬೈಲು ಭಾಗ ಕೊಡುವಂಥ ಒಂದು ಟ್ರೈನಿಂಗ್ ಬೇರೆ, ಅಂದರೆ ನಮ್ಮ ಕರ್ನಾಟಕದಲ್ಲೇ ಕೊಡುವಂಥ ಟ್ರೈನಿಂಗ್ ಬೇರೆ, ಬೇರೆ ರಾಜ್ಯದಲ್ಲಿ ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಮಹೇಂದ್ರ ಈ ವರ್ಷನೂ ಕೂಡ ಶ್ರೀರಂಗಪಟ್ಟಣ Dasara ಗೆ ಕಂಪ್ಲೀಟ್ ಸಿದ್ಧತೆ ತಯಾರಿ ಕೂಡ ನಡೆಸ್ತಾ ಇದೆ. ನೋಡ್ತಾ ಇರ್ಬೋದು ನಮ್ಮ ಗೋಪಿ ಆಗಿರ್ಬೋದು, ಕಾವೇರಿ, ಲಕ್ಷ್ಮಿ ಎಲ್ಲ ಆನೆಗಳು.